ನಮ್ಮ CHINTAMANI NEWS KANNADA ವತಿಯಿಂದ ಗಣೇಶ ಚತುರ್ಥಿಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಕಡದನಮರ್ರಿ ಪಂಚಾಯಿತಿಗೆ ಸೇರಿದ ಹನುಮೈಗಾರಹಳ್ಳಿ ಉರುಫ್ ರಾಯಪಲ್ಲಿ ಗ್ರಾಮದಲ್ಲಿ ಸತತವಾಗಿ 14ನೇ ವರ್ಷದ ಗಣೇಶೋತ್ಸವ ಅಂಗವಾಗಿ ಅದ್ಧೂರಿಯಾಗಿ ಶ್ರೀ ವಿದ್ಯಾಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಲಾಯಿತು. ಗಣಪತಿ ಪ್ರತಿಷ್ಠಾಪನೆ ಪ್ರಾಂಗಣ ವಿವಿಧ ಪುಷ್ಪಗಳಿಂದ ಮತ್ತು ವಿವಿಧ ಹಣ್ಣು ಹಂಪಲುಗಳಿಂದ ಬಹಳ ಸುಂದರವಾಗಿ ಅಲಂಕರಿಸಿರುವ ದೃಶ್ಯ ನಯನ ಮನೋಹರವಾಗಿತ್ತು. ಗಣಪತಿ ಪ್ರತಿಷ್ಠಾಪನೆ ಪ್ರಯುಕ್ತ ಗಣಪತಿ ಪ್ರಾರ್ಥನಾ, ಗುರು ಪ್ರಾರ್ಥನಾ, ನವಗ್ರಹ ಪೂಜೆ, ವರಸಿದ್ಧಿ ವಿನಾಯಕ ಪೂಜೆ, ಗಣಪತಿ ಹೋಮ, ನವಗ್ರಹ ಹೋಮ, ಪೂರ್ಣಾಹುತಿ, ಮಹಾಮಂಗಳಾರತಿ, ತೀರ್ಥ ಪ್ರಸಾದವನ್ನು ಅರ್ಚಕರಾದ ನರಸಿಂಹ ಶರ್ಮಾ, ಲಕ್ಷ್ಮೀನಾರಾಯಣರಾವ್, ವಂಶೀಕೃಷ್ಣ ಶಾಸ್ತ್ರೋಕ್ತವಾಗಿ ನೆರವೇರಿಸಿದರು. ಈ ಬಗ್ಗೆ ಆಯೋಜಕರು ಮಾತನಾಡಿ, ಕಳೆದ 14 ವರ್ಷಗಳಿಂದ ಯುವಕರ ಬಳಗ ಹಾಗೂ ಗ್ರಾಮಸ್ಥರ ಸಹಕಾರದಿಂದ ಬಹಳ ವಿಜೃಂಭಣೆಯಿಂದ ಆಚರಿಸುತ್ತಿದ್ದು, ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ, ಸ್ವಾಮಿಯ ಪ್ರಸಾದ, ಲಡ್ಡು ಹರಾಜು ಮಾಡಿ ಶನಿವಾರದಂದು ಎಲ್ಲ ಭಕ್ತಾದಿಗಳಿಗೆ ಅನ್ನಪ್ರಸಾದ ಏರ್ಪಡಿಸಲಾಗಿದ್ದು, ವಿಜೃಂಭಣೆಯಾಗಿ ವಿಸರ್ಜನೆ ಮಾಡಲಾಗುವುದು. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕೆಂದು ಕೋರಿದರು.
ವೈಶ್ವಾನರಾಯ ಜಾತವೇಸೇ ನಮಃ ಶ್ರೀಯಜ್ಞಪುರುಷಾಯ ನಮಃ. ಪರಿಸ್ತೀರ್ಯ ದಕ್ಷಿಣೋತ್ತರೈಃ ಉತ್ತರಾದ್ರೈ ವ್ರಾತಗ್ರೈ ದರ್ಭೈರಗ್ನಿಂ ಪರಿಸ್ತ್ರಾತಿ. ಓಂ ಸುಕ್ಷುವಾಮಗ್ನಿನೌ ಪ್ರೈದಪ್ಯ ಸುಕ್ಷುವಾಮಗ್ನಿನೌ ಪ್ರೈದಪ್ಯ ವಾಯುವ್ಯಾದಾಗ್ನೇಯಾಂತಂ ಸ್ವಾಹಾ. ಪುನಶ್ಚ ದರ್ಶನ ಗೃಹೀತ್ವಾ ಏಕಂ ದ್ವೇ ತ್ರೀಣಿ ಚತ್ವಾರಿ ನೈಋತ್ಯಾದೀಶಾನಾಂತಂ ಸ್ವಾಹಾ. ಪುನಶ್ಚ ದರ್ಶನ ಗೃಹೀತ್ವಾ ಏಕಂ ದ್ವೇ ತ್ರೀಣಿ ಚತ್ವಾರಿ ಉತ್ತರಪೂರ್ವಾರ್ಧದೇಶೇ ಸೋಮಾಯ ಸ್ವಾಹಾ. ಸೋಮಾಯ ಇದಂ ನಮಃ. ಏಕಂ ದ್ವೇ ತ್ರೀಣಿ ಚತ್ವಾರಿ ದಕ್ಷಿಣಪೂರ್ವಾರ್ಧದೇಶೇ ಅಗ್ನಯೇ ಸ್ವಾಹಾ. ಸ್ವಾಹಾ. ಓಂ ಗಣಾನಾಂ ಗಣಪತಿಂ ಭವಾಮಹೇ ಕವಿಂ ಕವೀನಾಮೋಷ್ಟವತ್ತೋ ಜ್ಯೇಷ್ಠರಾಜ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಬ್ರಹ್ಮಣೋದಸ್ಯ ಸಾಧನ ಸ್ವಾಹಾ. ಓಂ ಗಣಾನಾಂ ಗಣಪತಿಂ ಭವಾಮಹೇ ಕವಿಂ ಕವೀನಾಮೋಷ್ಟವತ್ತೋ ಜ್ಯೇಷ್ಠರಾಜ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಬ್ರಹ್ಮಣೋದಸ್ಯ ಸಾಧನ ಸ್ವಾಹಾ. ಓಂ ಗಣಾನಾಂ.
దేహి మే హవ్యవాహన శ్రియం దేహి మే హవ్యవాహన ఓం నమః ఇది. అందరూ మీ మనస్తా మీ కోరికలు ఏమేమన్నా అన్నీ ఉన్నాయో అవంతా ప్రార్థన చేసుకునేసి ఆ విఘ్నేశ్వరుని మన మనసా బాగా ప్రార్థన చేసుకొని ఆ పేలాలని హోమగుండంలాగేసి ఏందా అట్లా ఒక ప్రదక్షిణ తిరిగేసి అట్లా వెళ్ళిపోండి ఆ పక్కి.
తట్లు తొక్కుతారు, తట్లు తొక్కేస్తారు,
ఏంటా ఏంటి లోపల రాండి అమ్మా. అంతా పూర్ణాది నమస్కారం అండి. అందరూ లోపల రాండి, లోపల రాండి, అందరూ లోపల రాండి అమ్మా, లోపల రాండి, అందరూ రాండి లోపలికి.
వెనక్కి.
వచ్చిందా?
ಓಂ ಗಣೇಶಾಯ ನಮಃ. ಚಿಂತಾಮಣಿ ತಾಲೂಕು ಕಡದನಮರಿ ಪಂಚಾಯಿತಿಯ ಹನುಮೈಗಾರಹಳ್ಳಿ ಗ್ರಾಮದಲ್ಲಿ ಕಳೆದ 14 ವರ್ಷಗಳಿಂದ ಸಾಮೂಹಿಕ ಗಣೇಶೋತ್ಸವವನ್ನು ಗ್ರಾಮಸ್ಥರು ಹಾಗೂ ಯುವಕರ ಬಳಗದ ಸಹಕಾರದಿಂದ ಗಣೇಶ ಪ್ರತಿಷ್ಠಾಪನೆ ಹಾಗೂ ಗಣೇಶ ಹೋಮವನ್ನು ವಿಜೃಂಭಣೆಯಾಗಿ ನೆರವೇರಿಸಿಕೊಟ್ಟಿರುತ್ತಾರೆ. ದಿನಾಂಕ 28/8/2025ರಂದು ಗ್ರಾಮದ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ದಿನಾಂಕ 29/8/2025ರಂದು ರಾತ್ರಿ 8 ಗಂಟೆಗೆ ಸಾಮೂಹಿಕ ಲಡ್ಡು ಹರಾಜನ್ನು ಏರ್ಪಡಿಸಲಾಗಿದೆ. ದಿನಾಂಕ 30/8/2025ರಂದು ಮಧ್ಯಾಹ್ನ 1 ಗಂಟೆಗೆ ಅನ್ನದಾನವನ್ನು ಏರ್ಪಡಿಸಲಾಗಿದೆ. ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಗಣೇಶ ವಿಸರ್ಜನೆಯನ್ನು ಯಶಸ್ವಿಗೊಳಿಸಬೇಕಾಗಿ ಕಳಕಳಿಯ ಮನವಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಶದೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ నమః. శ్రీమన్మహాగణపతయే నమః. వరసిద్ధి వినాయక స్వామి దేవత ప్రతిష్టాపన మహోత్సవము ఈ రోజుకి 14 సంవత్సరాలు ప్రారంభం చేసి 14 సంవత్సరాల నాడు ప్రారంభం చేసి ఈ రోజు వరకు నడుపుకొని వచ్చిండేటువంటి మహాగణపతి యొక్క ఉత్సవాన్ని అత్యద్భుతంగా ఈరోజు ప్రధానంగా గణపతి పూజ, నవగ్రహారాధన, వరుణవాస్తు పూజ, ఇంద్రాది అష్టదిక్పాలక పూజ, సాద్గుణ్యాది గణహోమం అంటారు. ఇటువంటి గణపతి హోమాన్ని ఈరోజు ప్రత్యేకంగా నిర్వర్తించి ఈ కార్యక్రమంలో ఈ ఒక యశస్విగా ఈ కార్యక్రమం జయప్రదం చేసి.